Hi hello, welcome back to our YouTube channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ ಶುರು ಮಾಡೋಣ. ಸೊ ಈ ವ್ಲಾಗ್ ಬಂದು ಶನಿವಾರದ ವ್ಲಾಗ್ ಆಗಿರುತ್ತೆ. ಹಾಗೆ ಶನಿವಾರ ಟೈಮ್ ಅಲ್ವಾ ಈಗ. ಸೊ ಇದು ಫೋರ್ತ್ ಸ್ಯಾಟರ್ಡೆ ಅಂತ ಅಂದ್ಬಿಟ್ಟು ದೇವಸ್ಥಾನ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ವಿ ನಾವು ಸಹ. ಅಮ್ಮ ಒಬ್ಬಳು ಮಿಸ್ಸು, ಯಾಕಂತಂದರೆ ಅವಳು ನಿನ್ನೆನೇ ಊರಿಗೆ ಹೋದ್ಲು. ಕೃಷ್ಣ ಜನ್ಮಾಷ್ಟಮಿ ಇತ್ತಲ್ಲ, ಸೊ ಅವ್ರಿಗೂ ಸ್ವಲ್ಪ ಟ್ಯೂಷನ್ ರಜಾ ಇದ್ದಿದ್ದ ಕಾರಣದಿಂದ ಅವಳು ಊರಿಗೆ ಹೋದ್ಲು. ಇನ್ನು ನಾವಿಬ್ಬರೇ ಇದ್ದಿದ್ದು, ಬೇಜಾರು ಬೇರೆ ಆಗ್ತಾಯಿತ್ತು. ನಾನು ಬೇರೆ ಊರಿಗೆ ಹೋಗಬೇಕಾಗಿತ್ತು. ಹಾಗೆ ನಾನು ದೇವಸ್ಥಾನಕ್ಕೆ ಬೇರೆ ಹೋಗಿರಲಿಲ್ಲ. ಶನಿವಾರಗಳಲ್ಲಿ ಒಂದು ವಾರ ಆದರೂ ಹೋಗಿ ಬರ್ತಿದ್ದೆ. ಸೊ ಯಾಕೆ ಮಿಸ್ ಮಾಡೋದು, ಹೆಂಗೂ ಊರಿಗೆ ಹೋಗ್ಬೇಕಲ್ಲ, ಹಾಗೆ ದರ್ಶನ ಮುಗಿಸ್ಕೊಂಡು ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ನಾನು ಹಾಗೆ ದರ್ಶನ ಮಾಡ್ಕೊಬರೋಣ ಅಂತ ಮನೆ ದೇವ್ರಿಗೆ ಹೋಗಿದ್ದೆ. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ನಾನು ಊರಿಗೆ ಹೋಗೋಣ ಅಂತ ಹೊರಟ್ವಿ. ಸೊ ಇದು ಬಂದು ದೇವಸ್ಥಾನ, ನಮ್ಮ ಮನೆ ದೇವರು ಅಂತಲೇ ಹೇಳ್ಬೋದು. ಅಂದರೆ ಇದು ಎಲ್ಲ ಈಗ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆಲ್ಲ ಕಿತ್ತಾಕ್ತಾ ಇದ್ದಾರೆ. ಒಂದು ಸೈಡೆಲ್ಲ ಪಾಪ ಮೇಲೆಲ್ಲ ಮಳೆ ನೀರು ಎಲ್ಲ ಕೆಳಗಡೆ ಎಲ್ಲ ಫುಲ್ಲು ಅಂದರೆ ತೊಳ್ದಂಗಾಗಿತ್ತು ಎಲ್ಲ. ಈಗೀಗ ಕನ್ಸ್ಟ್ರಕ್ಷನ್ ಮಾಡ್ತಾ ಇರೋದ್ರಿಂದ ಈಗೆಲ್ಲ ಕಿತ್ತಾಕಿ ಕಟ್ಟೋದು ಹೊಸದು ಆಗುತ್ತೆ. ನೆಕ್ಸ್ಟ್ ಕಟ್ಟಿದ ಮೇಲೆ ಬರ್ತೀನೋ ಏನೋ ಗೊತ್ತಿಲ್ಲ ಇಲ್ಲಿ ದೇವಸ್ಥಾನ. ಈಗ ಪ್ರೆಸೆಂಟ್ ಹಿಂಗಿರ್ಬೇಕಾದ್ರೆ ಬಂದಿದ್ದೀನಿ, ಮುಂದೆ ನೋಡಬೇಕು ಕಟ್ಟಿದ ಮೇಲೇ ಬರೋದಕ್ಕಾಗುತ್ತಾ ಏನೋ ಗೊತ್ತಿಲ್ಲ. ಸೊ ಹಾಗೇ ಏನೋ ಒಂದು ಹೇಳಬೇಕು, ಇದು ಈ ಚಾನಲಲ್ಲಿ ಈ ವಿಡಿಯೋ ಇದೆ ಲಾಸ್ಟು ಅಂತ ಅಂದ್ಕೊಳ್ತೀನಿ. ಸೊ ಯಾಕಂದರೆ ಇನ್ನು ಮುಂದೆ ಈ ಚಾನಲಲ್ಲಿ ವೀಡಿಯೋ ನಾನು ಯಾವುದೇ ಥರ ವೀಡಿಯೋ ಹಾಕೋದಕ್ಕೆ ಹೋಗಲ್ಲ, ಇದೇ ಲಾಸ್ಟ್ ಒನ್ ವೀಡಿಯೋ. ಯಾಕೆ ಅಂತಂದರೆ, ಯಾಕೆ ಏನು ಅವೆಲ್ಲ ನೆಕ್ಸ್ಟ್ ನಾನು ಇನ್ನೊಂದು ವ್ಲಾಗಲ್ಲಿ ಹೇಳ್ತೀನಿ. ವ್ಲಾಗು ಅಂದರೆ ಈ ಚಾನಲಲ್ಲಿ ಬರೋಲ್ಲ, ನೆಕ್ಸ್ಟ್ ಬೇರೆ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ. ಸೊ ಆ ಚಾನಲಲ್ಲಿ ಬರುತ್ತೆ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಸೊ ನೀವು ಆ ಚಾನಲಲ್ಲಿ ನೋಡ್ಬೋದು ನನ್ನ ವ್ಲಾಗ್ಸ್ ಇನ್ನು ಮುಂದೆ ಅದರಲ್ಲಿ ಕಂಟಿನ್ಯೂ ಆಗುತ್ತೆ. ಸೊ ಈ ವ್ಲಾಗಲ್ಲಿ, ಈ ಚಾನಲಲ್ಲಿ ಈ ವ್ಲಾಗ್ ಲಾಸ್ಟ್ ವ್ಲಾಗ್ ಅಂತಲೇ ಹೇಳೋದು. ಸೊ ಯಾಕೆ ಅಂತಂದರೆ ಈ ವ್ಲಾಗು ನನಗೆ ನಿಜವಾಗ್ಲೂ ಈ ಚಾನಲ್ನ ಡಿಲೀಟ್ ಮಾಡೋದಕ್ಕೊಂಚೂರು ಇಷ್ಟ ಇಲ್ಲ ನನಗೆ, ಅದಕ್ಕೋಸ್ಕರ ಡಿಲೀಟ್ ಮಾಡದೇ ಇದ್ದೀನಿ. ಸೊ ಯಾಕಂದರೆ ಅಮ್ಮು ಚಿಕ್ಕವಳಿರ್ಬೇಕಾದ್ರೆ ಅವಳ ಆ್ಯಕ್ಟಿವಿಟೀಸು, ಸೊ ಆಗೆಲ್ಲ ನಾವು ಹೆಂಗಿದ್ವಿ ಏನು ಮನೆ ಎಲ್ಲ ಯಾವ ಥರ ಇತ್ತು ಏನೋ ಅದು ಆ ವೀಡಿಯೋಸ್ ಎಲ್ಲ ಈ ಚಾನಲಲ್ಲಿರೋದ್ರಿಂದ ನಾನು ಈ ಚಾನಲ್ನ ಡಿಲೀಟ್ ಮಾಡೋದಕ್ಕೆ ತುಂಬಾ ಬೇಜಾರಾಗ್ತಾಯಿದೆ. ಸೊ ಡಿಲೀಟ್ ಮಾಡೋದು ಅಂದರೆ ಇದೊಂದು ವೀಡಿಯೋ ಇಟ್ಟಿನ ಎಲ್ಲನೂ ಡಿಲೀಟ್ ಇಲ್ಲ ಪ್ರೈವೇಟ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವ್ಲಾಗ್ ಈ ಚಾನಲಲ್ಲಿ ಈ ವ್ಲಾಗು ಲಾಸ್ಟ್ ಒನ್ ವ್ಲಾಗ್ ಆಗಿರುತ್ತೆ. ಸೊ ನಾನು ಇನ್ನೊಂದು ಯಾವ ಚಾನಲ್ಲು ನಾನು ಕ್ರಿಯೇಟ್ ಮಾಡಿದ್ದೀನಿ ಅನ್ನೋದು ಸಹ ನಾನು ನಿಮಗೆ ಇಲ್ಲಿ ಟೈಟಲಲ್ಲಿ ಕೊಡ್ತೀನಿ, ಇಲ್ಲ ಸಬ್ಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಯಾವ ಚಾನಲ್ ನೇಮು ಏನು ಇಲ್ಲ ಅಂತಂದ್ಬಿಟ್ಟು. ಸೊ ಚಾನಲ್ ನೇಮ್ ಬಂದು Arthi manju lifestyle ಅಂತಿರುತ್ತೆ. ಸೊ ಅದು ಇನ್ನೊಂದು ನನ್ನ ಚಾನಲ್ಲು. ಸೊ ಈ ಚಾನಲ್ಲು ಇನ್ನು ಮುಂದೆ ಈ ಚಾನಲಲ್ಲಿ ವೀಡಿಯೋಸ್ ಯಾವುದೇ ಥರ ವೀಡಿಯೋಸು ಬರಲ್ಲ. ಈ ಚಾನಲ್ ಇಲ್ಲಿಗೆ ಕ್ವಿಕ್ ಮಾಡ್ತಾಯಿದ್ದೀನಿ. ಯಾಕಂದರೆ ರೀಸನ್ ಏನೂ ಇಲ್ಲ, 1 ಇಯರ್ ಒಳಗಡೆ ನಾವೇನಿದ್ರು ಪಿಕಪ್ ಮಾಡ್ಕೊಬೇಕು ಅಂತಂದರೆ ಪಿಕಪ್ ಮಾಡ್ಕೋಬೋದು. ಸೊ ನಂದು ಏನಾಗಿತ್ತು ಅಂತಂದರೆ, ಸ್ಕೂಲಲ್ಲಿ ವರ್ಕ್ ಮಾಡ್ತಿರ್ಬೇಕಾದ್ರೆ ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೆ. ಸ್ಕೂಲು ಅಂದರೆ ಆ ಸ್ಕೂಲಿಂದ ಹಾಕೋಣ ಅಂತ ಅಂದ್ಬಿಟ್ಟು, ಅಂದರೆ ಏನಾದರೂ ಫಂಕ್ಷನ್ಸ್ ಆದಾಗ, ಕ್ಲಾಸ್ ಆ್ಯಕ್ಟಿವಿಟೀಸು ಅದೆಲ್ಲ ಆದಾಗ ಆ ಒಂದು ಆ್ಯಕ್ಟಿವಿಟೀಸ್ ಹಾಕಲಿಕ್ಕೆ ಮತ್ತು ಏನಾದರೂ ಫಂಕ್ಷನ್ಸ್ ಆ ಥರ ವೀಡಿಯೋಸ್ ಹಾಕಲಿಕ್ಕೆ ಅಂತ ಅಂದ್ಬಿಟ್ಟು ಒಂದು ಚಾನಲ್ ಕ್ರಿಯೇಟ್ ಮಾಡಿದ್ದೆ. ಸೊ ಆ ಚಾನಲ್ ಕ್ರಿಯೇಟ್ ಮಾಡಿದ್ದ ಚಾನಲ್ಗೇ ನಾನು ಎಡಿಟ್ ಮಾಡಿ ನನ್ನ ಚಾನಲ್ಲು ಓಪನ್ ಮಾಡಿಕೊಂಡೆ. ಸೊ ಅದೇನಾಗಿತ್ತು ಅಂದರೆ 6 ಮಂತ್ಸ್, ಆಲ್ರೆಡಿ 6 ಮಂತ್ಸ್ ನಾನು ಆಗೋಗಿತ್ತು ಕ್ರಿಯೇಟ್ ಮಾಡಿ. ಆ 6 ಮಂತ್ಗೆ ಇನ್ನೊಂದು 6 ಮಂತು ನಾನು ಇನ್ನೊಂದು 6 ಮಂತಲ್ಲಿ ನಾನು ಗ್ರೋತ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಚಾನಲ್ನ. ಸೊ ಆ ಒಂದು ಕಾರಣಕ್ಕೋಸ್ಕರ 1 ಇಯರ್ ಒಳಗಡೆ ಗ್ರೋತ್ ಮಾಡ್ಕೋಬೇಕು, ಇಲ್ಲಾಂದರೆ ನಾವು ಅಂದರೆ ಸಂಪಾದಿಸಿರೋ ಪಾಯಿಂಟ್ಸ್ ಎಲ್ಲ ಲೆಸ್ ಆಗ್ತಾ ಹೋಗ್ತಾ ಇರುತ್ತೆ. ಹಾಗೆಯೇ ನಾನು ಯಾವುದೇ ಥರ ವೀಡಿಯೋಸ್ ಮಾಡಿ ಹಾಕಿದ್ರೂ ಸಹ ಹಿಟ್ ಆಗ್ತಾಯಿಲ್ಲ, ಹಾಗೆ ವೈರಲ್ ಸಹ ಆಗ್ತಾಯಿಲ್ಲ. ಸುಮ್ಮನೆ ಇಷ್ಟು ಕಷ್ಟಪಟ್ಟು ಮಾಡಿದ್ರೂ ವೈರಲ್ ಆಗ್ತಿಲ್ವಲ್ಲ, ಅದಕ್ಕೋಸ್ಕರ ಇನ್ನೊಂದು ಚಾನಲ್ ಕ್ರಿಯೇಟ್ ಮಾಡೋಣ ಅನ್ನೋ ಒಂದು ಉದ್ದೇಶದಿಂದ ನಾನು ಈ ಚಾನಲ್ನ ಇಲ್ಲಿಗೆ ಕ್ವಿಕ್ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನೆಕ್ಸ್ಟ್ ಇನ್ನೊಂದು ಚಾನಲ್ ನೇಮ್ ಹೇಳಿದ್ನಲ್ಲ, Arthi manju lifestyle ಅಂತ. ಸೊ ಅದರಲ್ಲಿ ನನ್ನ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಇದು ದರ್ಶನ ಎಲ್ಲ ಮುಗಿಸ್ಕೊಂಡು ನಾನೀಗ ಅಮ್ಮ ಮನೆಗೆ ಹೋಗ್ತಾಯಿದ್ದೀನಿ. ಸೊ ಅಮ್ಮ ಮನೆಗೆ ಅಂದರೆ ಒಂದು ಸ್ವಲ್ಪ ದಿನ ನನಗೂ ಸ್ವಲ್ಪ ಹುಷಾರಿಲ್ಲದೆ ಆಗಿದ್ದಿದ್ದರಿಂದ ಸ್ವಲ್ಪ ಸುಧಾರಿಸ್ಕೊಂಡು ಬರೋಣ. ಹಾಗೆಯೇ ಇನ್ನೇನು ಇನ್ನೊಂದು ಮಂತು 1.5 ಮಂತು ಊರಲ್ಲಿ ನೆಕ್ಸ್ಟ್ ಡೆಲಿವರಿಗೆ ಅಂತಲೇ ಹೋಗಬೇಕು, ಇನ್ನು ಆ ಗ್ಯಾಪಲ್ಲಿ ಹೋಗ್ಲಿಕ್ಕಾಗಲ್ಲ. ಸೊ ಈ ಒಂದು ಆಪ್ಷನ್ ಅಂದರೆ ಈ ಟೈಮಲ್ಲಿ ಅಷ್ಟೇ ನನಗೆ ಟೈಮ್ ಸಿಕ್ಕಿದ್ದಂಥದ್ದು. ಈ ಟೈಮಲ್ಲಿ ಹೋಗ್ಬಿಟ್ಟು ಬರೋಣ ಅಂದ್ಕೊಂಡು ನಾನು ಸಹ ಊರಿಗೆ ಹೊರಟೆ. ಹೋಗಿ ಒಂದು ಸ್ವಲ್ಪ ದಿನ ಇದ್ದು ಬರೋಣ, ನೆಕ್ಸ್ಟು ಮತ್ತೆ ಬಾಣಂತನಕ್ಕೇ ನಾನು ಬರೋದಕ್ಕಾಗೋದು, ನೆಕ್ಸ್ಟ್ ಆ ಗ್ಯಾಪಲ್ಲಿ ಬರೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ನಾನು ಸಹ ಊರ ಕಡೆ ಹೊರಟಿದ್ದೀವಿ. ಮಳೆ ಬರ್ತಾಯಿದೆ, ಆದ್ರೂ ಮಳೆ ಬಂದ್ರೂ ನಮ್ಮ ಮನೆಯವ್ರಿಗೆ ಮಳೆ ಇಲ್ಲ ಹೋಗೋಣ ಬಾ ಅಂತ ಕರ್ಕೊಂಡು ಹೋಗ್ತಾಯಿದ್ದೀನಿ. ನಮ್ಮ ಮನೆಯವ್ರು ಹೇಳ್ತಾ ಇದ್ದಾರೆ, ಎಷ್ಟು ಮಳೆ ಬಂದರೂ ತವ್ರ ಮನೆಗೆ ಹೋಗಬೇಕು ಅನ್ನೋ ಆಸೆಯಲ್ಲಿ ಮಳೆ ಗಿಳೆ ಏನೂ ಇಲ್ಲ ಅಂತ ಹೇಳ್ತೀಯ ನೋಡು, ಅದೇ ಬೇರೆ ಕಡೆ ಹೋಗಬೇಕು ಅನ್ನೋ ಥರ ಇದ್ದಿದ್ದರೆ ಮಳೆ ಅದು ಇದು ಅಂತ ಕಾರಣ ಕೊಡ್ತಾಯಿದ್ದೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾಯಿದ್ದಾರೆ. ಸೊ ಎಲ್ಲ ಹೆಣ್ಮಕ್ಳಿಗೂ ಅದೊಂದು ಆಸೆ ಅಲ್ವಾ, ಏನೇ ಆಗಲಿ ಏನೇ ಅಡ್ಡ ಬರಲಿ ತವ್ರ ಮನೆ ಅಂತ ಆಪ್ಷನ್ ಬಂತು ಅಂದರೆ ಯಾವುದೇ ಥರ ಆಪ್ಷನ್ಸ್ ತಗೊಳ್ಳೋದಕ್ಕೆ ಹೋಗಲ್ಲ. ಸೊ ಅದೇ ಥರನೇ ನಾನೂ ಸಹ ನನಗೂ ಸಹ ಊರಿಗೆ ಹೋಗಬೇಕು ಅಂತ ಅನ್ಸಿದ್ರೆ ಹಿಂಗೆ ಹೊರ್ಟ್ಬಿಡೋದೆ, ಹಿಂದೆ ಮುಂದೆ ಆ ಥರ ಎಲ್ಲ ಏನು ಯೋಚನೆ ಮಾಡೋದಕ್ಕೆ ಹೋಗಲ್ಲ. ಏನೇ ಅಡ್ಡ ಬಂದರೂ ನಾನು <laughs> ಕಿವಿಗೂ ಹಾಕ್ಕೊಳ್ಳಲ್ಲ, ತಲೆಗೂ ಹಾಕ್ಕೊಳ್ಳೋದಕ್ಕೆ ಹೋಗಲ್ಲ, ಹೋಗ್ಬೇಕಂದ್ರೆ ಹೋಗ್ಬೇಕಷ್ಟೇ. ಸೊ ಅದೇ ಥರ ಊರಿಗೆ ಹೋಗೋಣ ಅಂತಂದ್ಬಿಟ್ಟು ನಾವು ಸಹ ಹೊರ್ಟ್ವಿ. ಸೊ ಈ ಒಂದು ವಿಷಯ ನಿಮ್ಗೆ ಹೇಳ್ಬೇಕಿತ್ತು ಅಂತಂದ್ಬಿಟ್ಟು ಈ ವಿಡಿಯೋ ಆ್ಯಡ್ ಮಾಡ್ತಾಯಿದ್ದೀನಿ. ಯಾವುದೇ ಥರ ಎಡಿಟ್ ಮಾಡ್ತಾಯಿಲ್ಲ, ಮಾಡಿರೋ ವೀಡಿಯೋಗೆ ಅಷ್ಟೇ ನಾನು ವಾಯ್ಸ್ ಓವರ್ ಕೊಟ್ಕೊಂಡು ಹೋಗ್ತಾಯಿದ್ದೀನಿ. ಯಾಕಂದರೆ ಅದು ಮೇಲ್ ID ಎಲ್ಲ ಡಿಲೀಟ್ ಸಹ ಆಗಿಬಿಟ್ಟಿದೆ. ಸೊ ವಿಧಿ ಇಲ್ಲ, ಈಗ ನಮ್ಮ ಮನೆಯವ್ರ ಫೋನಲ್ಲಿ ನನ್ನ ಫೋನಲ್ಲಿ ಮರ್ಜ್ ಆಗಿರೋದ್ರಿಂದ ನಮ್ಮ ಮನೆಯವ್ರ ಫೋನಿಂದನೇ ಈಗ ಈ ವಿಡಿಯೋ ಹಾಕಬೇಕು ಅಂತಂದರೆ.
ಸೊ ಹಾಗೆ ಆ ಕಡೆಯಿಂದ ಅಲ್ಲಿ ಊರ ಕಡೆ ಹೊರ್ಟು ಬಂದ್ವಿ. ನೀವು ನೋಡ್ತಾ ಇರ್ಬೋದು ಬೆಟ್ಟದಲ್ಲಿ ಯಾವ ಥರ ನೀರು ಇಳೀತಾ ಇದೆ ಅಂತಂದರೆ, ತುಂಬ ಈಗಿನ ವೆದರಲ್ಲಿ ತುಂಬ ಮಳೆ ಒಂಥರ ಜಡಿ ಥರ ಹಿಡ್ಕೊಂಡಿರೋದ್ರಿಂದ ಎಲ್ಲಿ ನೋಡಿದ್ರು ಮಳೆ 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 ಆ ಥರ ಆಗ್ಬಿಟ್ಟಿದೆ. ಸೈಕ್ಲೋನ್ ಆ ಥರ ಆಗ್ಬಿಟ್ಟಿದೆ. ಹತ್ತತ್ರ ನೋಡೋದಕ್ಕೆ ಎಲ್ಲಿ ನೋಡಿದ್ರು ಮಳೆ ನೀರು ನಿಂತಿರೋದೇ ಇದೇ ಆಗ್ಬಿಟ್ಟಿದೆ. ಸೊ ಹಾಗೆ ಬರಬೇಕಾದ್ರೆ ಅಮ್ಮಗೆ ಸ್ವಲ್ಪ ಸ್ಟೇಷ್ನರಿ ಐಟಮ್ಸ್ ತರಬೇಕಿತ್ತು. ಡಿ ಮಾರ್ಟ್ಗೆ ಹೋಗಿ ಸ್ವಲ್ಪ ಅವಳಿಗೆ ಮೇಯ್ನ್ ಬೇಕಾಗಿರೋಂಥ ಐಟಮ್ಸ್ ಮಾತ್ರ ತೊಗೊಂಡು ಇಲ್ಲಿ ಅಮ್ಮ ಮನೇಲಿ ಇದ್ದಾಳೆ ಅಂತ ಹೇಳಿದ್ನಲ್ಲ, ಇಲ್ಲಿಗೆ ಬಂದ್ವಿ. ಸೊ ಇಲ್ಲಿ ಅವಳು ಏನು ಮಾಡ್ತಾಯಿದ್ದಾಳೆ ಅನ್ನೋದನ್ನು ಸಹ ತೋರಿಸ್ತೀನಿ. ಹಾಗೆ ಅವಳಿಗೆ ಮಾತ್ರ ತುಂಬಾ ಇಷ್ಟ ಆಯಿತು ಸ್ಟೇಷ್ನರಿ ಅಂತಂದರೆ. ಅವಳಿಗೊಂದು ಸ್ವಲ್ಪ ಒಂದು ಬುಕ್ ಖಾಲಿ ಆಗಿತ್ತು, ಆ ಒಂದು ಬುಕ್ ತೊಗೊಂಡು ಅವಳಿಗೆ ಡ್ರಾಯಿಂಗ್ ಅಂದರೆ ತುಂಬಾ ಇಷ್ಟ. ಆಗಲಿ ಏನರಲ್ಲಾದ್ರೂ ಒಂದರಲ್ಲಿ ಮುಂದೆ ಬರಲಿ, ಓದೋದ್ರಲ್ಲೇ ಮುಂದೆ ಬರಬೇಕು ಅನ್ನೋದೇನಿಲ್ವಲ್ಲ. ಸೊ ಅವ್ರವರು ಇದು ಹೆಂಗಿರುತ್ತೋ ಏನೋ, ಯಾವುದೋ ನಾವು ಕೊಡೋ ಅಂಥ ಕರ್ತವ್ಯ ನಮಗಿದೆ. ಸೊ ಕೊಡೋಣ, ಎಲ್ಲ ಥರನೂ ಅಭ್ಯಾಸ ಮಾಡಿಸೋಣ. ಸೊ ಅವ್ರಿಗೆ ಯಾವುದ್ರಲ್ಲಿ ಇಂಪ್ರೂವ್ಮೆಂಟ್ ಅನಿಸಿದ್ರೆ ಅದರಲ್ಲಿ ಇಂಪ್ರೂವ್ಮೆಂಟ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಕೇಳಿದ್ದು ಮಾತ್ರ ನಾನು ಯಾವುದೇ ಥರಕ್ಕೆ ಯಾವುದೇ ವಿಷಯಕ್ಕೆ ನಾನು ಹಿಂದಕ್ಕೆ ಹೋಗಲ್ಲ, ಅಮ್ಮ ವಿಷಯದಲ್ಲಿ ಅಷ್ಟೇ. ಸೊ ರೋಸಿನ ನೋಡಿ <laughs> 2 ದಿನ ಆಗೋಗಿತ್ತು. ರೋಸಿ ನನ್ನ ನೋಡಿದ ತಕ್ಷಣ ಫುಲ್ ಆ್ಯಕ್ಟಿವ್ ಆಗಿಬಿಟ್ಲು. ಸೊ ಅವಳು ಸಹ ಒಂದು ಸ್ವಲ್ಪ ದಿನ ಇಲ್ಲೇ ಇರ್ತಾಳೆ, ಅವಳು ನನ್ನ ಜೊತೆ ಬರಲ್ಲ, ಅವಳು ಇಲ್ಲೇ ಇರ್ತಾಳೆ. ಇನ್ನು ಡೆಲಿವರಿಗೆ ಬರಬೇಕಾದ್ರೆ ಏನಾದರೂ ಅವಳನ್ನ ನೋಡಬೇಕು, ಅಲ್ಲಿವರೆಗೂ ಇಲ್ಲೇ ಇದ್ದೋಗ್ತಾಳ ಏನೋ, ಹೆಂಗೆ ಅವಳು ವಿಷಯದಲ್ಲಿ ಇನ್ನೂ ಅದು ಸಹ ಡಿಸೈಡ್ ಮಾಡಿಲ್ಲ. ಅವಳು 99% ಇಲ್ಲೇ ಇರ್ತಾಳೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನೇನಾಗುತ್ತೆ ಅನ್ನೋದನ್ನು. ಹಾಗೆ ಇಲ್ಲಿ ಡ್ರಾಯಿಂಗ್ ಬುಕ್ಸ್ ಎಲ್ಲ ತೊಗೊಂಬಂದಿದ್ನಲ್ಲ, ಫುಲ್ಲು ಎಕ್ಸೈಟ್ ಆಗಿಬಿಟ್ಲು ಅವಳು. ಅವಳಿಗೆ ಐಡಿಯಾ ಇರಲಿಲ್ಲ, ಬುಕ್ಸ್ ನೋಡಿದ ತಕ್ಷಣ ಒಂಥರ ಆಗ್ಬಿಟ್ಲು, ಬುಕ್ಸಾ ಅನ್ನೋ ಥರ ಆಗ್ಬಿಟ್ಲು. ಇಲ್ಲಿ ಡ್ರಾಯಿಂಗ್ ಬುಕ್ ನೋಡಿದ ತಕ್ಷಣ ಫುಲ್ಲು ಜೋಶು ಅವಳಿಗೆ, ಫುಲ್ಲು ಖುಷಿ.
ಅಂದರೆ ಮಕ್ಕಳು ಅಂದರೆ ನಾವು ಇಷ್ಟಪಟ್ಟಂಗೆ ಬೆಳೆಯೋದು ಕಷ್ಟ. ಅಂದರೆ ಅವರು ಟ್ಯಾಲೆಂಟ್ ಏನೇನಿರುತ್ತೋ ಏನೋ ಕೇಳಿದ್ದು ಕೊಡ್ಸೋಣ, ಅವ್ರಿಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇರುತ್ತೋ ಏನೋ. ಮಕ್ಕಳು ಈಗಿನ ಕಾಲದ ಮಕ್ಕಳು ಎಲ್ಲದರಲ್ಲೂ ಇರಬೇಕು ಅಂತ ಆಸೆ ನಮಗೆ. ಸೊ ಅವರು ಇದು ಹೆಂಗೋ ಏನೋ ಅಂತಂದ್ಬಿಟ್ಟು ಕೇಳ್ತಾಯಿದ್ಲು ತುಂಬ ದಿವಸದಿಂದ ಡ್ರಾಯಿಂಗ್ ಡ್ರಾಯಿಂಗು ಅಂತಂದ್ಬಿಟ್ಟು. ಆಗಲೇ ಒಂದು ತೊಗೊಂಬಂದು ಕೊಡೋಣ ಅಂದ್ಬಿಟ್ಟು ಅದು ಸಹ ಹಾಗೆ ಬರಬೇಕಾದ್ರೆ ತೊಗೊಂಬಂದು ಕೊಟ್ಟೆ. ಇಲ್ಲಿ ಚಿಕ್ಕ ಕೂದಲಲ್ಲಿ ಸಾಗರ್ ಜಡೆ ಹಾಕ್ಸ್ಕೊಂಡಿದ್ದಾಳೆ, ಎಷ್ಟು ಚೆನ್ನಾಗಿ ಹಾಕ್ಸ್ಕೊಂಡಿದ್ದಾಳೆ ಅಂದರೆ ನೋಡೋಕ್ಕೇ ಅಷ್ಟು ಚೆನ್ನಾಗಿ ಕಾಣ್ತಿದೆ ಅವಳಿಗೆ. ಒಂಥರ ಖುಷಿ ಆಯಿತು. ಆ ಹೇರ್ ಸ್ಟೈಲ್ ಫಸ್ಟ್ ಟೈಮ್ ಮಾಡಿಸ್ಕೊಂಡಿರೋಂಥದ್ದು ಹೇರ್ ಸ್ಟೈಲು ಅವಳಿಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಓಕೆ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಇನ್ನೊಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಆ ವ್ಲಾಗ್ ನೇಮ್ ಬಂದು ಇನ್ನೊಂದು ಸಲ ಹೇಳ್ತೀನಿ, Arthi manju lifestyle ಅಂತ. ಸೊ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇಲ್ಲ ತಮ್ಲೈನಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ನೋಡಿ ಸಬ್ಸ್ಕ್ರೈಬ್ ಇಷ್ಟ ಇರೋರು ಚಾನಲ್ ನೋಡಬೇಕು.
ಅಂತ ಅನ್ನೋರು ಸಬ್ಸ್ಕ್ರೈಬ್ ಆಗಿ. ಸೊ ಈ ಚಾನಲಲ್ಲಿ ಸೊ ಲಾಸ್ಟ್ ಒನ್ ವೀಡಿಯೋ ಅಂತಲೇ ಹೇಳ್ಬೋದು ಇದು. ಇನ್ನು ಮುಂದಕ್ಕೆ ಯಾವುದೇ ಥರ ಈ ಚಾನಲಲ್ಲಿ ವೀಡಿಯೋಸ್ ಬರೋದಿಲ್ಲ, ಇನ್ನೊಂದು ಚಾನಲಲ್ಲಿ ಬರುತ್ತೆ. ಸೊ ಇಷ್ಟ ಇರೋರು ಆ ಚಾನಲಲ್ಲಿ ವೀಡಿಯೋಸ್ ನೋಡಬೇಕು ಅಂತಂದವರು ಸೊ ನೋಡ್ಬೋದು. ಯಾವುದೇ ಥರ ಫೋರ್ಸ್ ಇಲ್ಲ, ಇಷ್ಟ ಇದ್ದರೆ ಅಷ್ಟೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Okay guys, thank you for the watching.